ಆ ದೇವರು ಇವತ್ತಿನ ದಿವಸ ಜನಗಳಿಗೆ ಯಾರ್ಯಾರು ಹರಕೆ ಮಾಡಿರ್ತಾರೆ ಅವ್ರಿಗೆಲ್ರಿಗೂ ಆರೋಗ್ಯ, ಭಾಗ್ಯ, ಧನ ಕನಕ ಕೊಟ್ಟು ಕಾಪಾಡ್ತಾನೆ ಅಂತ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ವೈಕುಂಠ ಏಕಾದಶಿ ಇವತ್ತು ಚಿಕ್ಕಬಿದ್ರಕ ದೊಡ್ಡಬಿದ್ರಕಲ್ಲಿ ಚೆನ್ನೈಕನಪಾಳ್ಯದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್ ವಿಶೇಷ?
ಹಾಂ, ಚನ್ನನಾಯಕನಪಾಳ್ಯ ಮುನ್ಶಾಮಪ್ಪ ಬಡಾವಣೆ. ಸರ್, ಏನಿಲ್ಲ, ಇಡೀ ದೇಶದಲ್ಲಿ ಇವತ್ತು ಏನು ಲಕ್ಷ್ಮೀ ವೆಂಕಟೇಶ್ವರ ಶ್ರೀದೇವಿ ಭೂದೇವಿ ವೈಕುಂಠ ಏಕಾದಶಿನ ಪ್ರತಿಯೊಂದು ಸ್ಟೇಟಲ್ಲೂ ಮಾಡ್ತಾರೆ. ಅದೇ ಥರ ಇದು ಜಾಸ್ತಿ ನಮ್ಮ ಆಂಧ್ರ ತಿರುಪತಿ ಸ್ವಾಮಿ ದರ್ಶನಕ್ಕೆ ಇಡೀ ದೇಶ ಅಲ್ಲಿ ಸ್ವಾಮಿ ಏನೋ ಒಂದು ಪ್ರದರ್ಶನಕ್ಕೆ ದರ್ಶನ ಮಾಡೋಕ್ಕೆ ಸುಮಾರು ನಾಲ್ಕೈದು ದಿನ ಮುಂಚಿತವಾಗಿ ಹೋಗಿ ಅಲ್ಲಿ ಲೈನ್ ನಿಂತ್ಕೊಂಡು ಆ ಒಂದು ಏನು ದ್ವಾರಬಾಗಿಲು ಮಾಡಿದ್ದಾರೆ ವೈಕುಂಠ ಏಕಾದಶಿಯಲ್ಲಿ. ಅದು ಕೆಳಗಡೆ ಬಂದರೆ ದೇವರು ಅಲ್ಲಿ ಏನು ಆ ಜನಗಳು ಹೋಗಿರ್ತಾರೆ ಅವ್ರಿಗೆಲ್ಲ ವೈಕುಂಠ ಸಿಗ್ತದಂತ. ಆದ್ದರಿಂದ ಅದನ್ನು ಎಲ್ಲ ಪ್ರತಿಯೊಂದು ದೇವಸ್ಥಾನದಲ್ಲಿ ಇವತ್ತು ಅದ್ಧೂರಿಯಾಗಿ ಎಲ್ಲ ಗ್ರಾಮದಲ್ಲೂ ಈ ಲಕ್ಷ್ಮೀ ವೆಂಕಟೇಶ್ವರ ದೇ ಇದನ್ನು ವೈಕುಂಠ ಏಕಾದಶಿನ ಮಾಡ್ತಾ ಇದ್ದಾರೆ. ಅದೇ ಥರ ನಮ್ಮ ಏನು ಚನ್ನನಾಯಕನಪಾಳ್ಯದ ಎರಡನೇ ಹಂತ ಮುನ್ಶಾಮಪ್ಪ ಬಡಾವಣೆ ದೊಡ್ಡಬಿದರಕಲ್ ವಾರ್ಡ್ ಇಪ್ಪತ್ತಾರರಲ್ಲಿ ನಮ್ಮ ಏನು ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಗ್ರಾಮದಲ್ಲಿ ನೂತನವಾಗಿ ಇದು ಇದು ಇಪ್ಪತ್ತೈದನೇ ವರ್ಷಕ್ಕೆ ನಮ್ಮ ದೇವಸ್ಥಾನ ಕಟ್ಟಿ, ಆದರೆ ನಮ್ಮ ಅರ್ಚಕರು ವೈಕುಂಠ ಏಕಾದಶಿ ದಿವಸ ಬೇರೆ ಕಡೆ ಹೋಗ್ತಾರೆ ಜನ, ಇಲ್ಲಿ ಒಂದು ದೇವ್ರನ್ನ ತರಬೇಕು, ಶ್ರೀದೇವಿ ಭೂದೇವಿ ಲಕ್ಷ್ಮೀ ವೆಂಕಟೇಶ್ವರ ಇಲ್ಲಿ ಅಂದಾಗ ನಾವೆಲ್ಲ ಸೇರಿ ದೇವರಾಜಣ್ಣವರು, ನಾವು, ನಮ್ಮ ನಾಗರಾಜು ಮತ್ತು ಅರ್ಚಕರು, ನಮ್ಮ ಟ್ರಸ್ಟ್ನಲ್ಲಿ ಸೀನಣ್ಣ, ರುದ್ರೇಶು, ನಂಜಪ್ಪ, ನಾಗರಾಜು, ರಾಜಣ್ಣ, ಹಾಗೆ ಜಯರಾಮಣ್ಣ ಮತ್ತು ಉದಯರಾಜ್ ಸಿಂಗು, ಉಮೇಶ್ವರ್ ಸಿಂಗು, ಎಲ್ಲರೂ ಪ್ರತಿಯೊಬ್ಬರು ಸೇರಿ ಒಂದು ತೀರ್ಮಾನ ತಗೊಂಡಾಗ ಬರೀ ಒಂದು ಹದಿನೈದು ದಿನದ ಈಚೆಗೆ ಇದನ್ನು ಪ್ರಯತ್ನ ಮಾಡಿದ್ವಿ. ಚಂದ್ರಶೇಖರ್ ಅಂದ್ಬಿಟ್ಟು ಅವರ ನಮಗೆ ಒಂದು ದೇವ್ರ ಥರ ಮಾರ್ಗದರ್ಶನ. ಇಷ್ಟು ದೇವಸ್ಥಾನ ಮಾಡ್ಬೇಕಾದ್ರೆ ಅವರ ನಮ್ಮ ಅದಕ್ಕೆ ಸುಮಿತ್ರಮ್ಮ ಮತ್ತು ನಮ್ಮ ಅಣ್ಣವರು ದೊಡ್ಡಣ್ಣವ್ರು ಚಂದ್ರಣ್ಣವರು ಅವರ ಆಶೀರ್ವಾದ ಮಾಡಿದ್ಕೆ ಇವತ್ತು ಒಂದು ಇಪ್ಪತ್ತೈದು ದೇವಸ್ಥಾನ ಮಾಡಿದ್ವಿ. ನೀವು ನೋಡಿದ್ದೀರಿ ತಿರುಮಲಾಪುರ, ಮುನೇಶ್ವರ, ಹಾಗೆ ಚನ್ನನಾಯಕನಪಾಳ್ಯದಲ್ಲಿ ಮಾರಮ್ಮಂದು, ಗಣೇಶ, ಶನಿಮಾತ್ಮಂದು, ಕಾಮತ್ತಲ್ಲಿ ಎಲ್ಲದರಲ್ಲೂ ಕಾಮತ್ತಲ್ಲಿ ಇವರೇ ನಮ್ಮ ಅಣ್ಣವರೇ ಟ್ರಸ್ಟ್ ಅಧ್ಯಕ್ಷರು. ಅದೇ ಥರ ನನಗೆ ಭಾಳಷ್ಟು ಸಹಕಾರ, ಏನೋ ಒಳ್ಳೆ ಕೆಲಸ ಮಾಡ್ತಾಯಿದ್ದಿ ಮಾಡಿ ಅಂತ. ಅದಕ್ಕೆ ನಮಗೆ ಖುಷಿ, ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ. ಯಾಕೆಂದರೆ ನಾವಿದೆಲ್ಲ ಮಾಡ್ತೀವಿ ಅಂದ್ಕೊಂಡಿರಲಿಲ್ಲ. ಅದೇನೋ ನಮ್ಮ ಗಣೇಶನ ಒಂದು ಪ್ರತಿಷ್ಠಾಪನೆ ಟೈಮಲ್ಲಿ ಅದೇನಿತ್ತು ಇಲ್ಲಿ ಬಂದು ಮಾಡಿದ್ವಿ. ಅದು ವೈಕುಂಠ ಇಲ್ಲೇ ನಡೀತದೆ ಅನ್ನಂಗೆ. ಇದಕ್ಕೆಲ್ಲ ಕಾರಣ ಜನ ಪ್ರತಿಯೊಬ್ಬರೂ ಸಹಕಾರ ಮಾಡಿದ್ದಾರೆ ಇದಕ್ಕೆ. ಯಾಕೆಂದರೆ ನಾವು ನಮ್ಮ ದೇವಸ್ಥಾನದಲ್ಲಿ ಇರಲಿಲ್ಲ, ಅದರಿಂದ ಇವತ್ತಿನ ದಿವಸ ನಮ್ಮ ದೇವಸ್ಥಾನದಲ್ಲಿ ಆ ದೇವ್ರು ಬಂದಿರೋದೇ ಈ ಗ್ರಾಮಕ್ಕೆ ಒಂದು ದೊಡ್ಡ ಖುಷಿ. ಆ ದೇವರು ಇವತ್ತಿನ ದಿವಸ ಜನಗಳಿಗೆ ಯಾರ್ಯಾರು ಹರಕೆ ಮಾಡಿರ್ತಾರೆ ಅವ್ರಿಗೆಲ್ರಿಗೂ ಒಂದು ಶುಭಾಶಯನ್ನು ಕೊಡ್ತಾರೆ. ಅವ್ರಿಗೆ ಆರೋಗ್ಯ, ಭಾಗ್ಯ, ಧನ ಕನಕ ಕೊಟ್ಟು ಕಾಪಾಡ್ತಾನೆ ಅಂತ ಎಲ್ಲ ಒಂದು ವಾಹಿನಿಯಲ್ಲೂ ಕೇಳಿದ್ದೀನಿ. ಅದೇ ಥರ ಅರ್ಚಕರು ಸಹ ಎಲ್ರಿಗೂ ಇದನ್ನ ಏನು ವೈಕುಂಠ ಏಕಾದಶಿಯ ಒಂದು ವಿಶೇಷತೆ ಏನಿದೆ ಅದನ್ನೆಲ್ಲನೂ ನಮಗೆ ಆಶೀರ್ವಾದ ಮಾಡ್ತಾರೆ. ಅದೇ ಥರ ಬೆಳಿಗ್ಗೆ ನಮ್ಮ ಎಲ್ಲ ಜನಗಳು ಬೆಳಗಿಂದನೂ ಇದಕ್ಕೆ ಪೂಜೆ ಬಂದ್ ಮಾಡಿ ಅವನ ದರ್ಶನವನ್ನು ತಗೊಂಡೋಗಿದ್ದಾರೆ, ಭಾಳಷ್ಟು ಸಹಕಾರ ಮಾಡಿದ್ದಾರೆ. ಅದೇ ಥರ ನಮ್ಮ ಅದೇನು ದೇವ್ರ ಸಮಾನವಾಗಿರ್ತಕ್ಕಂಥ ನಮ್ಮ ತಂದೆ ತಾಯಿ ಓರಿ ಸಿದ್ದೇಗೌಡ ಮತ್ತು ಗಂಗಮ್ಮ ಅವರ ಒಂದು ಹೆಸರು ಮೇಲೆ ನಾವೆಲ್ಲ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ಭಾಗದಲ್ಲಿ ಇಷ್ಟು ಜನ ಸೇರೋ ಕಾರಣ ಹದಿನೈದು ದೇವಸ್ಥಾನ ಒಂದೇ ಜಾಗದಲ್ಲಿದೆ, ಅದಕ್ಕೆಲ್ಲರೂ ಕಾರಣ. ಅದೇ ಥರ ನಮಗೆ ನಮ್ಮ ಟ್ರಸ್ಟ್ನಲ್ಲಿ ಇರ್ತಕ್ಕಂಥವ್ರು ಭಾಳ ಆಸಕ್ತಿಯಿಂದ ನನಗೆ ಸಪೋರ್ಟ್ ಮಾಡ್ತಾರೆ.
ಅದೆಲ್ಲ ನನ್ನ ತಮ್ಮಗೆ ಸೇರಿದ್ದು. ಜನಗಳಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಆಸಕ್ತಿ ಇರುತ್ತೆ. ಅದು ಭಕ್ತಿ ಮೇಲೆ ದೇವ್ರ ಭಕ್ತಿ ಭಾಳ ಜಾಸ್ತಿ ಅವನಿಗೆ. ಜನಗಳ ಸೇವೆ, ದೇವ್ರ ಭಕ್ತಿ, ಆದ್ದರಿಂದ ಅವನಿಗೆ ನಾವು ಐದು ಜನದಾಗೆ ಅವನಿಗೆ ಆ ಇದ್ರ ಬಗ್ಗೆ ಭಾಳ ಭಕ್ತಿ. ನಮಗೆ ಬೇರೆ ಥರ, ನಮಗೆ ಈ ಅವನ ಥರ ಭಕ್ತಿ ಅಲ್ಲಿ ಇನ್ನೊಂದು ಅಲ್ಲಿ ನಮಗೆ ಬಂದಿಲ್ಲ. ಅವ್ನಿಗೇನು ಅವನಿಗೆ ಅವತ್ತಿಂದ ಬಂದ್ಬಿಟ್ಟಿದೆ. ಏನು ಮಾಡ್ತೀರಾ, ಮಾಡ್ತಾವ್ರೆ. ನಮಗೂ ಸಂತೋಷ, ಜನಗಳಿಗೂ ಸಂತೋಷ. ಎಲ್ಲರೂ ಅವ್ನು ಪ್ರೀತಿಸ್ತಾರೆ. ಅವನು ಅದ್ರ ತಕ್ಕನಾಗಿ ಮಾಡ್ಕೊಂಡು ಹೋಗ್ತಾವನೆ, ಸೇವೆ ಮಾಡ್ತಾ ಇದ್ದಾನೆ. ಯಾರಿಗೊಂದು ತೊಂದರೆ, ತಾಪತ್ರಯ, ಮೋಸ ದಾಗ ಏನಿಲ್ಲ ಅವನ ಹತ್ರ. ಆದರೂ ಜನಗಳು ಅಸೂಯೆ ಬೀಳ್ತಾರೆ.
ಐನೂರು ಕರಿ ಐನೂರು.
ಈಗ ನೋಡಿದ್ದೀರಲ್ಲ, ಯಾರೋ ಒಬ್ಬ ಚೆನ್ನಾಗಿದ್ರೆ ಅವ್ನು ಎಂಥ ಇದ್ರೂ ಕೂಡ ಅಸೂಯೆ ಬೀಳ್ತಾರೆ.
ದೇವರ ದರ್ಶನ ಬೆಳಿಗ್ಗೆಯಿಂದ ನಾವು ಇಲ್ಲೇ ಇದ್ದೀವಿ. ನಾವು ಇದು ಮೊದಲನೇ ಸಲ ನಾವು ಮಾಡ್ತಾ ಇರೋದು ನಮ್ಮ ಸಮಿತಿ ಕಡೆಯಿಂದ. ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಭಾಳ ವಿಜೃಂಭಣೆ ಆಗಿದೆ, ಸಂತೋಷ ಆಗುತ್ತೆ. ಜನ ಎಲ್ಲ ತುಂಬ ಚೆನ್ನಾಗಿ ಸೇರ್ತಾ ಇದ್ದಾರೆ. ನಮ್ಮ Gangaraju ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಕಾರ್ಯ ಸಮಿತಿ ಅಧ್ಯಕ್ಷರು, ನಾವು ಕಾರ್ಯದರ್ಶಿಗಳು, ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ಶ್ರೀ ಗುರುಭ್ಯೋ ನಮಃ.
ಇಲ್ಲಿ ನಾವು ಮುನಿಸಮ್ಮಪ್ಪ ಬಡಾವಣೆಯಲ್ಲಿ ರೆಡ್ಡಿಕಟ್ಟೆ ಇಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವೆಂಕಟೇಶ್ವರ, ಶ್ರೀದೇವಿ ಭೂದೇವಿ, ಲಕ್ಷ್ಮೀ ವೆಂಕಟೇಶ್ವರನ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಇದಕ್ಕೆ ಕಾರಣ ನಮ್ಮ ಅಧ್ಯಕ್ಷರಾದ Gangaraju ಅವರು ಮುಖ್ಯವಾಗಿ ಇದ್ದಾರೆ. ಇಲ್ಲಿ ಏನೇ ಬಂದರೂ ತೊಂದರೆ ಏನೇ ಬಂದರೂ ಎಲ್ಲನೂ ಅವರೇ ನೋಡ್ಕೊಳ್ಳೋದು. ಇದರಿಂದ ಭಕ್ತಾದಿಗಳು ಇಲ್ಲಿ ಸಹಕರಿಸ್ತಾ ಇದ್ದಾರೆ.
ದೇವಸ್ಥಾನ ಹಿಂದೆ ಒಂದು ದೇವಸ್ಥಾನ ಅಂತ ಮಾಡೋದಂತ ಹೋದ ಇವತ್ತು ಹದಿನೈದು ಹದಿನಾರು ದೇವಸ್ಥಾನ ಮಾಡಿದ್ದೀವಿ. ಹಳ್ಳ ಹಳ್ಳ ಇತ್ತು, ಎಲ್ಲ ಮುಚ್ಚಿ ಮಾಡ್ದೋ. ಇವತ್ತು ಇವು ನಮ್ಮದು ವೈಕುಂಠ ಏಕಾದಶಿ ಹೊಸದಾಗಿ ನಾವು ಈ ವರ್ಷ ಸ್ಟಾರ್ಟ್ ಮಾಡಿರೋದು. ಬಟ್ ಇಷ್ಟೊಂದು ಜನ ಸೇರ್ತಾರೆ ಅಂತ ನಮ್ಮ ಜೀವನ್ ಜೀವನದಲ್ಲೂ ಕನ್ಸು ಮನ್ಸಲ್ಲೂ ನಾವು ಕಂಡು ಕ ಅನ್ಕೊಂಡಿರ್ಲಿಲ್ಲ. ಬಟ್ ಇಷ್ಟೊಂದು ಜನ ಲಕ್ಷ ಸಾವಿರಾರು ಜನ ಜನಗಳು ಸೇರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬ ಜನ ಸೇರ್ತಾರೆ. ನಮ್ಗೆ ಇದಕ್ಕಿಂತ ಮುಂಚೆ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಅನ್ಕೊಂಡಿದೀವಿ ಸರ್.
ಸರ್, ಎಲ್ಲ ನಮ್ಮ ಗಂಗರಾಜಣ್ಣವರೆಲ್ಲ ಪಾಪ ಸದ್ಯ ನಿಂತು ಎಲ್ಲ ಮಾಡಿ ಜನ ಸಹಕಾರ ಕೊಡ್ತಾರೆ. ಗಂಗರಾಜಣ್ಣಗೆ ಪಾಪ ಚೆನ್ನಾಗೆಲ್ಲ ಮಾಡ್ತಾರೆ. ಪಾಪ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಪಾಪ ಮಾಡ್ತಾರೆ. ಯಾವುದೇ ಇಲ್ಲೆಲ್ಲ ದೇವಸ್ಥಾನಗಳನ್ನೆಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ಇವತ್ತು ಏಕಾದಶಿನಿ ಮಾ ಇದು ದೇವಸ್ಥಾನ ಫಂಕ್ಷನ್ ಮಾಡೋಕ್ಕೆ ಗಂಗರಾಜಣ್ಣ ಪ್ರತಿ ಮನೆಗಳ ಹತ್ರ ಹೋಗಿ ಪಾಂಪ್ಲೆಟ್ ಕೊಟ್ಟು ಎಲ್ಲ ಬರಬೇಕು ನೀವು ಅಂತ ಪ್ರತಿ ಮನೆಗಳ ಹತ್ರ ಹೋಗಿ ಹೇಳಿ ಬರ್ತಾರೆ.
ಈ ದಿನದ ವಿಶೇಷ ವೈಕುಂಠ ಏಕಾದಶಿ. ಬಟ್ ಇದ್ರ ಬಗ್ಗೆ ನಿಮಗೆಲ್ಲರಿಗೂ ಹೆಚ್ಚಿನ ಮಾಹಿತಿ ಇದೆ ಅಂದ್ಕೊಂಡಿದ್ದೀನಿ. ಭಗವಾನ್ ಶ್ರೀಮಂತ್ ಭಗವಾನ್ ದೇವನ್ ದೇವತೆಗಳೆಲ್ಲ ಇವತ್ತು ಭೂಲೋಕಕ್ಕೆ ಬರ್ತಾರೆ ಅಂತ, ವೈಕುಂಠದಿಂದ ಭೂಲೋಕಕ್ಕೆ ಬಂದು ಆ ಭಗವಂತ ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಾರೆ ಅಂತೇಳಿ ನಮ್ಮ ಹಿಂದೂ ಸಂಪ್ರದಾಯದ ಒಂದು ಆದೇಶ ಇದೆ. ಅದೇ ಥರ ನಮ್ಮ ಏರಿಯಾದಲ್ಲಿ ಮುನ್ಶಾಮಪ್ಪ ಬಡಾವಣೆಯಲ್ಲಿ ಬಲಬುರಿ ಗಣೇಶ ದೇವಸ್ಥಾನ ಜೊತೆಗೆ ಇತರ ಹದಿನೈದು ದೇವಸ್ಥಾನಗಳು ಇದ್ದಾವೆ. ಅದರಲ್ಲಿ ವೈಕುಂಠ ಏಕಾದಶಿ ಮಾಡಬೇಕಂತ ವೆಂಕಟೇಶ್ವರ ಮತ್ತು ಪದ್ಮಾವತಿ ಅಲ್ವೇಲ್ ಮಂಗಮ್ಮ ದೇವಸ್ಥಾನ ಅದು ಗೋಪುರ ದ್ವಾರಕ ಬಾಗಿಲಿರಲಿಲ್ಲ. ಅದಕ್ಕೋಸ್ಕರ ನಮ್ಮ ಆಡಳಿತ ಮಂಡಳಿಯವರು ಅಧ್ಯಕ್ಷರಾದಂಥ ಗಂಗರಾಜಣ್ಣವರು ಮತ್ತು ಇತರ ಸ್ನೇಹಿತರೆಲ್ಲ ಸೇರಿ ಅಲ್ಲಿ ಒಂದು ವಿಶೇಷವಾದ ಮೊದಲನೇ ವರ್ಷ ಅದನ್ನು ಪ್ರಾರಂಭಿಸಿದ್ದೀವಿ. ಅದರ ಬಗ್ಗೆ ಹೆಚ್ಚಿಗೆ ತುಂಬ ತುಂಬ ಸಂತೋಷ ಇದೆ. ಭಾಳ ಅದ್ಭುತವಾಗಿ ಕೆಲಸ ಮಾಡು ಮಾಡಿಕೊಟ್ಟಂಥ ನಮ್ಮ ಆಡಳಿತ ಮಂಡಳಿಯವರು ಮತ್ತು ಅಲ್ಲಿನ ಮು ಸುತ್ತಮುತ್ತ ಏರಿಯಾದ ಮುಖಂಡರುಗಳು ಮತ್ತು ನಮ್ಮ ಗಂಗರಾಜಣ್ಣವ್ರಿಗೆ ಧನ್ಯವಾದನ ಅರ್ಪಿಸ್ತೀನಿ. ಅದು ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನಮಗೆಲ್ಲ ಬೇರೆ ಕಡೆ ಹೋಗಿ ಮಾಡಬೇಕಂತ ಇದ್ದದನ್ನ ಇವತ್ತು ನಮ್ಮ ಸುತ್ತ ನಮ್ಮ ಏರಿಯಾದಲ್ಲೇ ಮಾಡಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಸುತ್ತಮುತ್ತ ಜನ ಬೇರೆ ಬೇರೆ ಕಡೆಗೆ ಹೋಗಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ನಮ್ಮ ಸ್ಥಳದಲ್ಲೇ ನಮ್ಮ ಏರಿಯಾದಲ್ಲಿ ಇದು ಮೊದಲನೇ ವರ್ಷ ಮಾಡಿರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಲಿ, ಆ ಭಗವಂತ ಎಲ್ಲರಿಗೂ ಚೆನ್ನಾಗಿಟ್ಟಿರಲಿ. ಮತ್ತು ಆಡಳಿತ ಮಂಡಳಿಯವ್ರಿಗೆ ಮತ್ತು ನಮ್ಮ ಸಂಘದ ಅಧ್ಯಕ್ಷರಂತ ಗಂಗರಾಜಣ್ಣವ್ರಿಗೆ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಸುತ್ತಮುತ್ತ ಜನ ಪಾಪ ನಮ್ಮ ಎಲ್ಲಿ ನಿನ್ನೆ ಭಾಳಷ್ಟು ಜನ ರಶ್ ಇತ್ತು, ತುಂಬ ಜನ ಬಂದಿದ್ದರು, ಭಾಳಷ್ಟು ಜನ ದೇವಸ್ಥಾನಕ್ಕೆ ಸಹಾಯ ಮಾಡಿದಿರಿ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಆ ದೇವ್ರು ಚೆನ್ನಾಗಿಟ್ಟಿರಲಿ. ಓಂ ಶ್ರೀ ವೆಂಕಟೇಶ್ವರಾಯ ನಮಃ.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಯಶವಂತಪುರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರಿಗೆ ಜನಪ್ರಿಯ ನಾಯಕರು ಹಾಗೂ ಯಶವಂತಪುರ ಕಾಮಗಾರಿ ಅಭಿವೃದ್ಧಿಯ ನಾಯಕರಾದಂಥ ಸೋಮಶೇಖರ್ ಗೌಡರಿಗೆ ಮಕರ ಸಂಕ್ರಾಂತಿ ಹಬ್ಬದ ಅವರಿಗೂ ಶುಭಾಶಯಗಳನ್ನು ಹೇಳುತ್ತಾ, ಏನು ಚನ್ನನಾಯಕನಪಾಳ್ಯದ ಓರಿಸಿದ್ದೇಗೌಡ ಬಡಾವಣೆಯ ಸರ್ಕಲಲ್ಲಿ ಏನು ಕರೇಕಲ್ ಕಾಟ್ರ ಪೂಜೆಯನ್ನು ವರ್ಷ ವರ್ಷ ಪ್ರತಿ ವರ್ಷವೂ ನಾವು ನಡೆಸ್ತಿದ್ದೇವೆ. ಈಗ ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ಹಿಂದೆ ನಮ್ಮ ಯಜಮಾನರುಗಳಂಥ ಓರಿ ಸಿದ್ದೇಗೌಡರು ಹಾಗೂ ಊರಿನ ಗ್ರಾಮಸ್ಥರು ಸೇರಿ ಆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ರು. ನಾವು ಇತ್ತೀಚೆಗೆ ಇಪ್ಪತ್ತೈದು ವರ್ಷಗಳಿಂದ ನಾವಿಲ್ಲಿ ಮನೆ ಕಟ್ಟಿದ ಕಾರಣದಿಂದ ನಾವು ಮುನಿರಾಜು ಮತ್ತು ನಮ್ಮ ಚಂದ್ರಶೇಖರು ಹಾಗೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಾದಂಥ ಸೋಮಶೇಖರು, ಕೇಬಲ್ ಭೈರವಾಟ್ರ ಇದು ಮಾಲೀಕರಾದಂಥ ದೇವೇಗೌಡರು, ಶೀನಣ್ಣ, ಸೋಮಶೇಖರು ಮತ್ತು ರಂಗಶಾಮಣ್ಣ, ಹಾಗೆ ನಮ್ಮ ಈ ಭೂಪಯ್ಯರು, ಹಾಗೆ ತಿಪ್ಪೇಸ್ವಾಮಿ, ಅನಂತ್ ಕುಮಾರ್, ಅನಂತ ಸ್ವಾಮಿ ಮತ್ತು ಎಲ್ಲ ನಮ್ಮ ಊರಿನ ದಯಾನಂದ ಸಾಗರು, ಅಕ್ಕಪಕ್ಕದ ಗ್ರಾಮದ ಎಲ್ಲ ಜನತೆ ಸಹಕಾರ ಕೊಡುವುದರಿಂದ ತಾವೆಲ್ಲರೂ ಈ ಏನು ಹದಿನಾಲ್ಕನೇ ತಾರೀಕು ಸಂಜೆ ಪೂಜೆಯನ್ನು ನೆರವೇರಿಸ್ತೀವಿ. ಹಾಗೆ ದನಗಳನ್ನು ಪೂಜೆ ಮಾಡಿ ಅವಕ್ಕೆ ಕಿಚ್ಚಾಯಿಸಿ ಪೊಂಗಲ್ನ ಜನಗಳಿಗೆ ಎಲ್ರಿಗೂ ಹಂಚ್ತಾ ಇದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ ಅಂತ ಮನವಿಯನ್ನು ಮಾಡ್ತಾ ಇದ್ದೇವೆ. ಮಕರ ಸಂಕ್ರಾಂತಿ ಹಬ್ಬದ ಮತ್ತೊಮ್ಮೆ ಶುಭಾಶಯನ್ನು ಕೋರ್ತಾ ಇದ್ದೇನೆ.